ಈ ವಿಶೇಷವಾದ mane maddu ಯಾವ ಸಮಸ್ಯೆಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಭಸ್ಮಕ ರೋಗಿಗಳಿಗೆ ಅತಿಯಾದ ಹಸಿವಿರುತ್ತೆ. ನಮಸ್ತೆ ವೀಕ್ಷಕರೇ, Yogavana Betta ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷವಾದ ಒಂದು mane maddu ನ್ನು ನಿಮಗೆ ಕಲಿಸ್ಕೊಡ್ತಾ ಇದ್ದೀನಿ. ಈ ವಿಶೇಷವಾದ mane maddu ಯಾವ ಸಮಸ್ಯೆಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಭಸ್ಮಕ ರೋಗ. ಈ ರೋಗದ ಹೆಸರನ್ನು ಕೆಲವರು ಕೇಳಿರ್ತಾರೆ, ಕೆಲವ್ರಿಗೆ ಅದರ ವಿಚಾರನೇ ಗೊತ್ತಿರೋದಿಲ್ಲ. ಆದರೆ ಇದರ ಒಂದು ಸಿಂಪ್ಟಮ್ಸ್ನ ಕೇಳಿದಾಗ ಗೊತ್ತಾಗುತ್ತೆ, ಓ ಇದೇನ ಭಸ್ಮಕ ರೋಗ ಅಂತ. ಸೊ ಭಸ್ಮಕ ರೋಗಿಗಳಿಗೆ ಅತಿಯಾದ ಹಸಿವಿರುತ್ತೆ. ಎಷ್ಟು ಊಟ ತಿಂದರೂ ಕೂಡ ಅದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಅದು ಭಸ್ಮ ಆಗಿ, ಅಂದರೆ ಜೀರ್ಣ ಆಗಿ ಅವರಿಗೆ ಮತ್ತಷ್ಟು ಹಸಿವು ಶುರುವಾಗುತ್ತೆ. ಎಷ್ಟೇ ಆಹಾರ ತಗೊಂಡಿದ್ರೂ ಹಸಿವನ್ನು ತಡ್ಕೊಳಕ್ಕಾಗಲ್ಲ. ಆ ಹಸಿವಾದಾಗ ಸಂಪೂರ್ಣ ಸುಸ್ತಾಗ್ತಾರೆ, ಕಣ್ಣು ಕತ್ಲೆ ಬಂದಂಗಾಗತ್ತೆ, ವೈಬ್ರೇಷನ್ ಆಗುತ್ತೆ, ತಲೆ ಸುತ್ತು ಬರುತ್ತೆ. ಎಷ್ಟೋ ಬಾರಿ ಅವ್ರಿಗೆ ಆ ಸಮಯಕ್ಕೆ ಆಹಾರ ಸಿಗಲಿಲ್ಲ ಅಂದರೆ ಪ್ರಜ್ಞಾಹೀನ ಪರಿಸ್ಥಿತಿ ಕೂಡ ತಲುಪುವಂಥ ಸಾಧ್ಯತೆ ಇರುತ್ತೆ. ಸೊ ಇದನ್ನೇ ನಾವು ಭಸ್ಮಕ ರೋಗ ಅಂತ ಕರಿತೀವಿ. ಪ್ರತಿ ಗಂಟೆಗೂ ಹಸಿವಾಗ್ತಕ್ಕಂಥದ್ದು. ಸೊ ಇದಕ್ಕೆ ಔಷಧಿನೇ ಇಲ್ಲ, ಎಲ್ಲೇ ಕೇಳಿದ್ರು ಹೇಳೋದು ಔಷಧಿ ಇಲ್ಲ. ಸೊ ಈಗಿನ ಆಧುನಿಕ ಚಿಕಿತ್ಸೆಯಲ್ಲಿ ಹೇಳ್ತಾರೆ, ಇದಕ್ಕೆ ನೀವು ಗಟ್ಟಿ ಪದಾರ್ಥಗಳನ್ನು ತಿನ್ನಬೇಕು, ಮಾಂಸಾಹಾರವನ್ನು ಬಳಸಬೇಕು, ಗೋಧಿಯನ್ನು ತಿನ್ನಬೇಕು, ಗೋಧಿ ಚಪಾತಿಯನ್ನು ಮಾಡಿರ್ತಕ್ಕಂಥದ್ದು ಅಥವಾ ಪರೋಟ, ಮೈದಾ ಪದಾರ್ಥಗಳು, ಅಂದರೆ ಯಾವುದು ಜೀರ್ಣಿಸೋಕ್ಕೆ ಸಾಧ್ಯ ಇಲ್ಲ ಅಂಥ ಆಹಾರವನ್ನು ನೀವು ತಿಂದರೆ ಮಾತ್ರ ಇದಕ್ಕೆ ಸ್ವಲ್ಪ ಸಮಯ ಕಾಲಾವಕಾಶ ಕೊಡ್ಬೋದೇ ವಿನಃ ಇದಕ್ಕೆ ಚಿಕಿತ್ಸೆ ಇಲ್ಲ ಅಂತ. ಆದರೆ ಈ ಒಂದು ಸಮಸ್ಯೆಗೂ ಕೂಡ ಯೋಗವನ ಬೆಟ್ಟದಲ್ಲಿ ಚಿಕಿತ್ಸೆ ಇದೆ. ಆ ಚಿಕಿತ್ಸೆಯೊಂದಿಗೆ ನೀವು ಮನೆಯಲ್ಲಿ ಯಾವ mane maddu ನ್ನು ಮಾಡ್ಕೊಳ್ಬೋದು ಅಂದರೆ, ನೀವು ಚಿಕಿತ್ಸೆಗೆ ಯೋಗವನ ಬೆಟ್ಟಕ್ಕೆ ಬರೋದಕ್ಕೆ ಮುಂಚಿತವಾಗೆ ಸದ್ಯಕ್ಕೆ ಏನಾದರೂ ಒಂದು ಔಷಧಿ ನನಗೆ ಬೇಕಪ್ಪ ಅಂತ ಹೇಳಿದ್ರೆ ಇದನ್ನು ನೀವು ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು ಸಿಂಪಲ್ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್. ಒಂದು, ರಾತ್ರಿ ಮಾಡಿರ್ತಕ್ಕಂಥ ಅನ್ನ. ನೀವು ರಾತ್ರಿಯಲ್ಲಿ ಅನ್ನ ಮಾಡಿರ್ತೀರ ಊಟ ಮಾಡೋಕ್ಕೆ ಅಂತ, ಅನ್ನ ಮಿಕ್ಕಿರುತ್ತೆ, ಅದನ್ನು ನೀರಲ್ಲಿ ಹಾಕಿಡಿ. ರಾತ್ರಿನೇ ನೀರಲ್ಲಿ ನೆನೆಸಿಡಬೇಕು. ನೋಡಿ, ಅನ್ನ ರೈಸನ್ನು ತೊಗೊಂಡಿದ್ದೀವಿ, ರಾತ್ರಿ ನೀರಲ್ಲಿ ನೆನೆಸಿಟ್ಟಿರ್ತಕ್ಕಂಥ ಅನ್ನ ಇದು. ಸೊ ಇದು 1 ಕಪ್ಪು ಮೊಸರು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ, ಏನೂ ತಿಂದಿರಬಾರ್ದು, ಏನೂ ಕುಡ್ದಿರಬಾರ್ದು. ಬೆಳಗಿನ ಜಾವ ಎದ್ದಾಗ 6 ಗಂಟೆ 6:30 ಸುಮಾರಿಗೆ ರಾತ್ರಿ ನೆನೆಸಿಟ್ಟಿರ್ತಕ್ಕಂಥ ಅನ್ನವನ್ನು ನೀರಿಂದ ಹೊರಗಡೆ ತೆಗಿಬೇಕು. ಸ್ವಲ್ಪ ಅದನ್ನು ವಾಶ್ ಮಾಡ್ಕೊಳ್ಳಿ. ನೀರಲ್ಲಿ ನೆಂದಿರೋದ್ರಿಂದ ಅದನ್ನು ಸ್ವಲ್ಪ ತೊಳಿಬೇಕಾಗತ್ತೆ. ಈ ತೊಳೆದಂಥ ಅನ್ನವನ್ನು ನೀರಿನಿಂದ ಬೇರ್ಪಡಿಸ್ಬೇಕು. ಸೊ ನಿಮಗೆ ನೋಡಲಿಕ್ಕಿದು ಏನು ಈ ರೀತಿ ಔಷಧಿ ಅಂತ ಅಂದ್ಕೊಳ್ಬೋದು, ಆದರೆ ವಿಶೇಷವಾದ ಔಷಧಿ, ಆ ರೋಗಿಗೆ ಮಾತ್ರ ಇದು ಅರ್ಥ ಆಗ್ತದೆ ಈ ಔಷಧಿ ಹೇಗೆ ಕೆಲಸ ಮಾಡುತ್ತೆ ಅಂತ. ಸೊ ರಾತ್ರಿನೇ ನೀರಲ್ಲಿ ನೆನೆಸಿರ್ತಕ್ಕಂಥ ಅನ್ನ ಇದು. ಬೆಳಗ್ಗೆ ಎದ್ದ ತಕ್ಷಣ ನೀರಿನಿಂದ ಬೇರ್ಪಡಿಸ್ತಾ ಇದ್ದೀವಿ. ಸೊ ಈ ರೀತಿ ಸಂಪೂರ್ಣ ಅನ್ನವನ್ನು ಹೊರಗೆ ತೆಗೀರಿ ನೀರಿಂದ.
ನೀರಲ್ಲಿ ನೆಂದಿರ್ತಕ್ಕಂಥ ಅನ್ನ ನಿಮಗೆ ಔಷಧಿಯನ್ನು ಮಾಡಲಿಕ್ಕೆ ಉಪಯೋಗಕ್ಕೆ ಬರುತ್ತೆ. ಅನ್ನವನ್ನು ನೀರಿನಿಂದ ಹೊರಗೆ ತೆಗ್ದಿದ್ದೀವಿ. ಈಗ ಇದಕ್ಕೆ ನೀವು ಮೊಸರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಮೊಸರು ರಾತ್ರಿ ಎಪ್ಪಾಕಿರಬೇಕು, ಹುಳಿ ಮೊಸರು ಇರಬಾರ್ದು. ರಾತ್ರಿ ಹಾಲಿಗೆ ಮೊಸರಾಕಿ ಎಪ್ಪಾಕಿರಬೇಕು. ಬೆಳಗ್ಗೆ ಎದ್ದಾಗ ಅದು ಮೊಸರಾಗಬೇಕು. ಸೊ ಎದ್ದ ತಕ್ಷಣ ನೀರಲ್ಲಿ ನೆನೆಸಿಟ್ಟಿರ್ತಕ್ಕಂಥ ಅನ್ನವನ್ನು ನೀರಿಂದ ಬೇರ್ಪಡಿಸಿದ್ದೀರ. ಇದಕ್ಕೆ ರಾತ್ರಿ ಎಪ್ಪಾಕಿರ್ತಕ್ಕಂಥ ಮೊಸರನ್ನು ತಗೊಂಡು ಮಿಶ್ರಣ ಮಾಡ್ತೀರ. ನೋಡಿ, ಎಷ್ಟು ಸಿಂಪಲ್ ಔಷಧಿ, ನಮ್ಗೆ ಯಾರಿಗೂ ಗೊತ್ತೇ ಇರೋದಿಲ್ಲ. ಸೊ ಈ ರೀತಿ ಮೊಸರನ್ನು ಅದರಲ್ಲಿ ಬೆರೆಸಬೇಕು. ಇದಕ್ಕೆ ಉಪ್ಪನ್ನು ಹಾಕೋ ಹಾಗಿಲ್ಲ, ಉಪ್ಪು ಹಾಕಬಾರ್ದು. ಸೊ ಈ ರೀತಿ ಮಾಡಿದಂಥ ಮಿಶ್ರಣವನ್ನು ಎದ್ದ ಕೂಡಲೇ ಖಾಲಿ ಹೊಟ್ಟೆಗೆ ನೀವು ಸೇವನೆ ಮಾಡಿದ್ದೇ ಆದರೆ ಅತಿಯಾದ ಹಸಿವು, ಭಸ್ಮಕ ರೋಗವನ್ನು ಹತೋಟಿಯಲ್ಲಿ ತಗೊಳ್ಬೋದು. ತುಂಬ ಸಿಂಪಲ್ ಔಷಧಿ, ಆದರೆ ಉತ್ತಮವಾದ ಔಷಧಿ. ಎಲ್ಲೇ ಹೋದರೂ ನಮಗೆ ಔಷಧಿ ಸಿಕ್ಕಿಲ್ಲ, ಡಾಕ್ಟ್ರೇ ಹೇಳಿದ್ದಾರೆ ಇದಕ್ಕೆ ಔಷಧಿ ಕಂಡುಹಿಡ್ದಿಲ್ಲ ಯಾರು ಅಂತ, ಆದರೆ ನಿಮಗೆ ಈ ರಾತ್ರಿ ನೀರಲ್ಲಿ ನೆನೆಸಿಟ್ಟಂಥ ಅನ್ನ ನಿಮ್ಮ ಭಸ್ಮಕ ರೋಗಕ್ಕೆ ಔಷಧಿ ಆಗ್ತದೆ. ಸೊ ಇದರ ಜೊತೆಗೆ ನೀವು ಯೋಗವನ ಬೆಟ್ಟದಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ಬೋದು. ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈ ರೀತಿಯ ಔಷಧಿಯನ್ನು ನೀವು ಮಾಡಿಕೊಂಡ ದಿನ ನಿಮಗೆ ತುಂಬ ಉತ್ತಮವಾಗಿ ಅನಿಸುತ್ತೆ, ನಾವು ಗುಣ ಆಗ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಹೇಳಿ. ಮತ್ತೆ ಬಿಟ್ಟಾಗ ಸಮಸ್ಯೆ ಆಗಬಾರ್ದು ಅಂತ ಹೇಳಿದ್ರೆ ಯೋಗವನ ಬೆಟ್ಟದ ಭಸ್ಮಕ ರೋಗ ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಭಸ್ಮಕ ರೋಗ ಮಾತ್ರೆ ಅಂತ ಯೋಗವನ ಬೆಟ್ಟದಲ್ಲಿ ಸಿಗುತ್ತೆ. ಆ ಮಾತ್ರೆ ತರಿಸ್ಕೊಳ್ಳಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮೊಸರು ಅನ್ನದ ಜೊತೆಗೆ ಭಸ್ಮಕ ರೋಗ ಮಾತ್ರೆಯನ್ನು ಸೇವನೆ ಮಾಡಿದ್ರೆ ಇದು ಸಂಪೂರ್ಣ ಗುಣಮುಖವಾಗತ್ತೆ. ಸೊ ಈ ರೀತಿಯ ಸಮಸ್ಯೆ ನಿಮ್ಮಲ್ಲಿ ಯಾರಿಗೇ ಇದ್ದರೂ, ನಿಮ್ಮ ಸ್ನೇಹಿತರಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿರ್ಬೋದು, ಯಾರಿಗೇ ಈ ರೀತಿಯ ವಿಚಾರ ನೀವು ಕೇಳಿದ್ರಿ ಅಂದರೆ ತಕ್ಷಣ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಅವರ ಬದುಕಲ್ಲಿ ನೆಮ್ಮದಿಯನ್ನು ಕಾಣುವ ಹಾಗೆ ಮಾಡಿ.